ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ KSET result, okay, result ಮತ್ತು ಕಟ್ ಆಫ್ ಯಾವಾಗ ಬಿಡ್ತಾರೆ ಅನ್ನುವುದನ್ನು ಸಂಭವನೀಯ ಡೇಟನ್ನು ನಾನು ಇಲ್ಲಿ ಹೇಳ್ತಾ ಬರ್ತೇನೆ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಸೆಟ್ಗೆ ಸಂಬಂಧಪಟ್ಟಂಥ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ತಮಗೆಲ್ಲ ಗೊತ್ತಿರುವ ಹಾಗೆ ಈಗ ಆಲ್ರೆಡಿ ಆಗಿ ಪರಿಷ್ಕೃತ ಕೀ ಉತ್ತರಗಳನ್ನು ಬಿಟ್ಟಿದ್ದಾರೆ. ಇದಾದ ನಂತರ ಮುಂದೇನು ಆಗುತ್ತೆ, ಮುಂದೇನು ಬಿಡುಗಡೆ ಮಾಡ್ತಾರೆ ಅನ್ನುವುದನ್ನು ಇಲ್ಲಿ ಸ್ಪಷ್ಟವಾಗಿ ಯಾವ ಡೇಟಿಗೆ ಬಿಡುಗಡೆ ಮಾಡ್ತಾರೆ ಅನ್ನೋದನ್ನು ಸಹಿತ ಇಲ್ಲಿ ಹೇಳ್ತಾ ಬರ್ತಂತೆ. ನಾನು ಇದಕ್ಕೆ ಹಿಂದಿನ ವರ್ಷದ ಒಂದು ಕೆಸೆಟ್ ಪ್ರೊಸೀಜರನ್ನು ಫಾಲೋ ಅಪ್ ಮಾಡ್ತಾ ಬರ್ತಂತೆ. ಹಿಂದಿನ ವರ್ಷ ಏನೆಲ್ಲ ಮಾಡಿದರು ಅಂತಂದರೆ, ಅವರು ಕೀ ಉತ್ತರಗಳನ್ನು ಬಿಟ್ಟಿದ್ರು. ಓಕೆ, ಇಲ್ಲಿ ಬಿಟ್ಟಿದ್ದಾರೆ ನೋಡಿರಿ. ಓಕೆ, ಕೀ ಉತ್ತರಗಳಿಗೆ ಆಕ್ಷೇಪಣೆ ದಿನಾಂಕವನ್ನು ಕೊಟ್ಟಿದ್ದರು. ನೆಕ್ಸ್ಟ್ ಪರಿಷ್ಕೃತ ಕೀ ಉತ್ತರಗಳನ್ನು ಬಿಟ್ಟಿದ್ರು. ಓಕೆ, ಪರಿಷ್ಕೃತ ಕೀ ಉತ್ತರಗಳನ್ನು ಬಿಟ್ಟಾದ ನಂತರ ಅವ್ರೇನು ಮಾಡ್ತಾರೆ, ನೆಕ್ಸ್ಟ್ ಅಂತಿಮ ಕೀ ಉತ್ತರಗಳನ್ನು ಬಿಡ್ತಾರೆ. ಓಕೆ, ಇಲ್ಲಿ ನೋಡ್ಬೋದು, ಇಲ್ಲಿ ಈಗ ಭಾಳಷ್ಟು ಜನರು ಇದೇ ಫೈನಲ್ ಕೀ ಆನ್ಸರ್ ಅಂತ ಅಂದ್ಕೊಂಡಿದ್ದಾರೆ. ಇಲ್ಲಿ ಅಂತಿಮ ಕೀ ಉತ್ತರ ಇನ್ನೂ ಬಿಡುಗಡೆ ಮಾಡೋದಿದೆ. ಯಾಕಂದರೆ ಪರಿಷ್ಕೃತ ಕೀ ಉತ್ತರದಲ್ಲಿ ಏನಾಗುತ್ತೆ, ಭಾಳಷ್ಟು ಜನ ಆಕ್ಷೇಪಣೆ ಸಲ್ಲಿಸಿದರೂ ಸಹಿತ ಕೆಲವೊಂದು ಸರಿ ಕೆಇಎದವರು ಕನ್ಸಿಡರ್ ಮಾಡೋದಿಲ್ಲ. ಹೀಗಾಗಿ ಈ ಒಂದು ಟೈಮಲ್ಲಿ ಏನು ಮಾಡಬೇಕಾಗುತ್ತೆ, ನೀವು ಪರಿಷ್ಕೃತ ಕೀ ಉತ್ತರದಲ್ಲಿಯೂ ಸಹಿತ ಅವರು ಕೆಇಎದವರು ತಪ್ಪು ಕೊಟ್ಟಿದ್ದರೆ ನೀವು ಕೆಇಎಗೆ, ಕೆಇಎಟಿಗೆ ಹೋಗಿ ನೀವು ಸ್ಟೇಯನ್ನು ತರ್ಬೋದು. ಹೈಕೋರ್ಟಿಗೆ ಹೋಗಿ ಇವರು ಕೀ ಉತ್ತರ ತಪ್ಪು ಕೊಟ್ಟಿದ್ದಾರೆ ಅಂತ ಸ್ಟೇ ತರಬೇಕು, ತಂದು ಅದನ್ನು ತಿದ್ದುಪಡಿ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ಅವ್ರು ಏನು ಮಾಡ್ತಾರೆ, ಅಂತಿಮ ಕೀ ಉತ್ತರಗಳನ್ನು ಬಿಡುಗಡೆ ಮಾಡ್ತಾರೆ. ಹೀಗಾಗಿ 2024ರ ಈ ಒಂದು ಪ್ರಕ್ರಿಯೆಯಲ್ಲಿ ಇನ್ನೂವರೆಗೂ ಫೈನಲ್ ಕೀ ಆನ್ಸರ್ ಬಿಟ್ಟಿಲ್ಲ, ಜಸ್ಟ್ ಪರಿಷ್ಕೃತ ಕೀ ಉತ್ತರಗಳನ್ನು ಬಿಟ್ಟಿದ್ದಾರೆ. ಈ ಪರಿಷ್ಕೃತ ಕೀ ಉತ್ತರ ಆದ ನಂತರ ಅವರು ಏನೂ ಪ್ರಾಬ್ಲಮ್ ಇಲ್ಲದೇ ಇದ್ದಾಗ, ಓಕೆ, ಯಾವುದೇ ಕೆಇಟಿದಾಗಿರ್ಬೋದು, ಹೈಕೋರ್ಟ್ದಾಗಿರ್ಬೋದು ಮತ್ತು ವಿದ್ಯಾರ್ಥಿಗಳದ್ದು ಏನೂ ಸಮಸ್ಯೆ, ಕಾನೂನಾತ್ಮಕ ಹೋರಾಟ ಇಲ್ಲದೇ ಇದ್ದಾಗ ಅಂತಿಮ ಕೀ ಉತ್ತರಗಳನ್ನು ಬಿಡ್ತಾರೆ. ಅದು ಫೈನಲ್ ಕೀ ಆನ್ಸರ್. ಈಗ ಬಿಟ್ಟಿದ್ದು ಜಸ್ಟ್ ಪರಿಷ್ಕೃತ, ಅದು ಫೈನಲ್ ಕೀ ಆನ್ಸರ್ ಅಲ್ಲ. ಇದಾದ ನಂತರ ಏನು ಮಾಡ್ತಾರೆ ಅಂತಂದರೆ, ಇನ್ನೂ ಅಂತಿಮ ಕೀ ಉತ್ತರ ಬಿಡಬೇಕಾಗಿತ್ತು ಅಂದರೆ ಕನಿಷ್ಠ ಒಂದು ವಾರ ಆದರೂ ಬೇಕು. ಓಕೆ, ಯಾಕಂದರೆ ಮತ್ತೆ ಯಾರಾದರೂ ಅಬ್ಜೆಕ್ಷನ್ ಹೋಗೋರು ಇರ್ತಾರೆ. ಅದಾದ ನಂತರ ಹೀಗಾಗಿ ಅವ್ರಿಗೂ ಸ್ವಲ್ಪ ಟೈಮ್ ಕೊಡ್ತಾರೆ. ಅದಾದ ನಂತರ ಒಂದು ವಾರನಾದರೂ ಟೈಮ್ ಬೇಕಾಗುತ್ತೆ. ಅಂದರೆ ಈಗಾಗಲೇ ಡಿಸೆಂಬರ್ 10, ಅಂದರೆ ಇನ್ನೂ 10 ದಿನ ಹಿಡಿದ್ರಿ 20. ಓಕೆ, ಫೈನಲ್ ಕೀ ಆನ್ಸರ್ ಬಿಡಲಿಕ್ಕೆ ಡಿಸೆಂಬರ್ 20 ಆಗುತ್ತೆ. ಇದಾದ ನಂತರ ತಾತ್ಕಾಲಿಕ ಸ್ಕೋರ್ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಓಕೆ, 20 ಆದ ನಂತರ ಓಕೆ, ಎಲ್ಲ ಕೀ ಆನ್ಸರ್ ಆದ ನಂತರ, ಫೈನಲೈಸ್ ಆದ ನಂತರ ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗುತ್ತೆ. ವ್ಯಾಲ್ಯೂಯೇಷನ್ ಏನಂದ್ರೆ ಒಂದು ತಿಂಗಳಾದರೂ ಬೇಕಾಗುತ್ತೆ. ಓಕೆ, ಡಿಸೆಂಬರ್ 20ರಿಂದ ಜನವರಿ 20. ಓಕೆ, ಜನವರಿ 20ರವರೆಗೆ ಏನಾಗುತ್ತೆ, ವ್ಯಾಲ್ಯೂಯೇಷನನ್ನು ಮಾಡ್ತಾರೆ. ಒಂದು ತಿಂಗಳ ನಿಯರಾಗಿ ಒಂದು 25ರಿಂದ 30 ದಿನ ಆದರೂ ಬೇಕಾಗುತ್ತೆ. ಅದಾದ ನಂತರ ಏನು ಮಾಡ್ತಾರೆ ಅಂದರೆ ಸ್ಕೋರ್ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಓಕೆ, ಸ್ಕೋರ್ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಸ್ಕೋರ್ ಪಟ್ಟಿ ಅಂದರೆ ಯಾರ್ಯಾರು ಎಷ್ಟೆಷ್ಟು ಮಾರ್ಕ್ಸ್ ತೊಗೊಂಡಿದ್ದಾರೆ ಅಂತೇಳಿ ಟೋಟಲ್ ಆಗಿ ಫಸ್ಟ್ ಎಷ್ಟು ಜನ ಇದ್ದಾರಲ್ಲ, 84,000 ಅಭ್ಯರ್ಥಿಗಳೇನಿದ್ದಾರೆ, 84,000 ಅಭ್ಯರ್ಥಿಗಳ ಅಂಕಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ, ಸ್ಕೋರ್ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ನೀವು ಜಸ್ಟ್ ಆ PDF file download ಮಾಡ್ಕೊಳ್ಳೋದಿದ್ರೆ ಸಬ್ಜೆಕ್ಟ್ ಇದು ನಿಮ್ಮ ರಿಜಿಸ್ಟರ್ ನಂಬರು, ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅನ್ನೋದನ್ನು ನೋಡ್ಬೋದು. ಪ್ರತಿಯೊಬ್ಬರದ್ದು ನೋಡ್ಬೋದು, ನಿಮ್ಮ ನಿಮ್ಮ ಸಬ್ಜೆಕ್ಟಲ್ಲಿ ಯಾರ್ದು ಎಷ್ಟೆಷ್ಟಾಗಿದೆ ಅಂತೇಳಿ.
ಅದಾದ ನಂತರ ಸ್ಕೋರ್ ಪಟ್ಟಿ ಆದ ನಂತರ ಅವರೇನು ಮಾಡ್ತಾರೆ? ರಿಸಲ್ಟ್ ಮತ್ತು ಕಟ್ ಆಫನ್ನು ಬಿಡುಗಡೆ ಮಾಡ್ತಾರೆ. ರಿಸಲ್ಟ್ ಕಟ್ ಆಫನ್ನು ಬಿಡುಗಡೆ ಮಾಡಬೇಕಾಗಿತ್ತು ಅಂದರೆ ಜನವರಿ 20ರವರೆಗೆ ಅವ್ರು ಏನು ಮಾಡ್ಬೋದು? ವ್ಯಾಲ್ಯೂಯೇಷನ್ ಮಾಡಿ ಸ್ಕೋರ್ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ನೆಕ್ಸ್ಟು ಒಂದು 5 ದಿನದಲ್ಲಿ ಏನು ಮಾಡ್ತಾರೆ? ಯಾಕಂದ್ರೆ ಸ್ಕೋರ್ ಪಟ್ಟಿ ಆದ ನಂತರ ರಿಸಲ್ಟ್ ಬಿಡುಗಡೆ ಮಾಡೋದು ದೊಡ್ಡ ಮಾತಲ್ಲ. ಇದಾದ ನಂತರ ಜನವರಿ 30ಕ್ಕೆ, ಆಲ್ಮೋಸ್ಟ್ ಆಗಿ ಜನವರಿ 30ರ ಒಳಗೆ, ಓಕೆ, ಜನವರಿ 30ರ ಒಳಗೆ ಅವ್ರೇನು ಮಾಡ್ಬೋದು? ರಿಸಲ್ಟು ಮತ್ತು ಕಟ್ ಆಫನ್ನು ಬಿಡುವಂಥ ಚಾನ್ಸಸ್ ಇದೆ. ಓಕೆ, ಈ ಕಟ್ ಆಫ್ ಬಿಟ್ಟಾದ ನಂತರ ಯಾರ್ಯಾರು ಕಟ್ ಆಫಲ್ಲಿ ಒಳಗಡೆ ಬಂದು ರಿಸಲ್ಟಲ್ಲಿ ಪಾಸ್ ಮಾಡ್ಕೊಂಡಿರ್ತಾರೋ, 6% ಕ್ರೈಟೀರಿಯಾದಲ್ಲಿ ಆಯ್ಕೆಯಾಗಿರ್ತಾರೋ, ಅವ್ರೇನು ಮಾಡ್ತಾರೆ? ಮೂಲ ದಾಖಲಾತಿ ಪರಿಶೀಲನೆಗೆ ಒಂದು ಡೇಟನ್ನು ಕೊಟ್ಟು ಅವರಿಗೆ ಸರ್ಟಿಫಿಕೇಟನ್ನು ಅವಾರ್ಡ್ ಮಾಡ್ತಾ ಬರ್ತಾರೆ. ಅಂದರೆ ಒಂದು ಅಂದಾಜಾಗಿ ಈ ವರ್ಷ ರಿಸಲ್ಟು ಮತ್ತು ಕಟ್ ಆಫ್ ಬರಬೇಕು ಆಗಿತ್ತು ಅಂತಂದರೆ ಜನವರಿ ಅಂತ್ಯದವರೆಗೂ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಜನವರಿ 30ರವರೆಗೂ ವೆಯ್ಟ್ ಮಾಡಬೇಕು. ಒಟ್ಟು ಫೆಬ್ರವರಿ ಫಸ್ಟ್ ವೀಕಲ್ಲಿ ರಿಸಲ್ಟ್ ಮತ್ತು ಕಟ್ ಆಫು ತಮ್ಮ ಮುಂದೆ ಇರುತ್ತೆ. Okay, thank you.